ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Yalagi Panchayat ಅಧ್ಯಕ್ಷರಾಗಿ ಮಮತಾ ಬಸನಗೌಡ ಹೊಸಮನಿ ಅವಿರೋಧವಾಗಿ ಆಯ್ಕೆ. ಸುರಪುರ ತಾಲೂಕಿನ ಯಾಳಗಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಗೆ ಎರಡನೇ ಅವಧಿಗಾಗಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಹದಿನೇಳು ಸ್ಥಾನಗಳನ್ನ ಹೊಂದಿದ ಪಂಚಾಯಿತಿಯಲ್ಲೂ ಚುನಾವಣಾಧಿಕಾರಿಗಳಾಗಿ ಬಸವರಾಜ್ ಸಜ್ಜನ ಅವರ ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಯಾಳಗಿ ಗ್ರಾಮ ಪಂಚಾಯಿತಿ ಸದಸ್ಯರು ಭಾಗಿಯಾಗಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ಮಮತಾ ಬಸವನಗೌಡ ಹೊಸಮನಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ವಿಜಯಲಕ್ಷ್ಮಿ ಭೀಮಣ್ಣ ಬೇಕಿನಾಳ ಅವರು ನಾಮಪತ್ರ ಸಲ್ಲಿಸಿದರು. ನಂತರ ಸರ್ವ ಸದಸ್ಯರ ಒಮ್ಮತದಿಂದ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಮೂಲಕ ಮಮತಾ ಬಸವನಗೌಡ ಹೊಸಮನಿ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ವಿಜಯಲಕ್ಷ್ಮಿ ಭೀಮಣ್ಣ ಬೇಕಿನಾಳ ಆಯ್ಕೆಯಾಗುವ ಮೂಲಕ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದರು. ಇದೇ ಸಂದರ್ಭದಲ್ಲಿ ಬಸನಗೌಡ ಹೊಸಮನಿ, ಬಸವನಗೌಡ ಪೋ ಪಾಟೀಲ, ರಾಜುಗೌಡ ಶರಣಪ್ಪ ಸಾಹುಕಾರ, ಅಶೋಕ್ ಮಾಲಿ ಪಾಟೀಲ, ರಾಮನಗೌಡ ಹೊಸಮನಿ, ಶಾಂತಗೌಡ ಲಕ್ಕುಂಡಿ, ಪ್ರಶಾಂತ್ ಗೋರಗೋರಿ, ಹನುಮಂತರಾಯ ಮಾಣಸುಣಗಿ, ರಾಮನಗರ ಡವಳಗಿ, ಪಿಡಿಒ ಜಯಾಚಾರ್ಯ ಪುರೋಹಿತ, ಶಿವನಗೌಡ ಗೋರಗೋರಿ, ಗೊಲ್ಲಾಳಪ್ಪ ಹುಜರತ್ತಿ, ಗೂಡಸಾಬ ಸಿಪಾಯಿ, ಶಿವಶರಣ ಯಾಳಗಿ ಹಾಗೂ ಪಂಚಾಯಿತಿಯ ಸಿಬ್ಬಂದಿಗಳು, ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ಹಾಂ, ತೋರಿ ಹೋರಿ ಸರ್. ಇರಲಿ ಇರಲಿ ಇರ್ಲಿ ತಗೋರಿ. ಈ ಕಡೆ ನೋಡ್ರಿ.
ಸರ್, ಒಂದು ಸ್ವಲ್ಪ ಈ ಕಡೆ.
ಚಂದ ತೆಗಿಲ್ಲ ನಾ ತೆಗಿಲ್ಲ ತಗೋ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.